ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಈ ಕೊಬ್ಬರಿ ಬಿಸ್ಕೆಟ್ ಮಾಡ್ತೀನಿ, ನೋಡ್ಕೊಳ್ಳಿ ಎಲ್ಲ. ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡಿನಿ, ನಾನು ಆರಾಮಿದ್ದೀನಿ. ಇವಾಗೆಲ್ಲ ಒಂದು ಸಲ ನೋಡ್ಕೊಂಬಿಡಿ ಎಲ್ಲ ಏನೇನು ಬೇಕು ಅಂತ. ಇದು ಅರ್ಧ ಕಪ್ ತುಪ್ಪ ರೀ. ಇದು ತುಪ್ಪ ಹಾಕ್ತೀನಿ ಫಸ್ಟ್ಗೆ. ನಾವು ಯಾವ ಕಪ್ನಲ್ಲಿ ಅಳ್ಕೊಂತೀವೋ ಅದೇ ಕಪ್ಪಲ್ಲಿ ಸಕ್ಕರೆ, ತುಪ್ಪ, ಹಿಟ್ಟು ಅಳ್ಕೋಬೇಕ್ರಿ. ಈಗ ಅರ್ಧ ಕಪ್ಪು ತುಪ್ಪ ಹಾಕಿದ್ದೀನಿ. ಇದು ಅರ್ಧ ಕಪ್ಪು ಸಕ್ಕರೆ ರೀ. ಇದು ಸಕ್ಕರೆ ಪೌಡ್ರು. ಇದು ಎಲ್ಲ ಕಲಿಸ್ಬೇಕ್ರಿ ಇದರಲ್ಲಿ ಚೆನ್ನಾಗಿ ನುಣ್ಣಗ ಇದಾಗೋವರೆಗೂ ಇದೆಲ್ಲ ಕಲಿಸ್ಬಿಟ್ಟು ಇದು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗ್ಬೇಕ್ರಿ. ನೆಕ್ಸ್ಟ್ ನೋಡಿ, ಇದು ಈ ಸ್ಪೂನಲ್ಲಿ ಅರ್ಧ ಸ್ಪೂನು ಬೇಕಿಂಗ್ ಸೋಡಾ ಹಾಕಿದ್ದೀನಿ, ಕಾಲು ಸ್ಪೂನು ಅಡುಗೆ ಸೋಡಾ ಹಾಕಿದ್ದೀನಿ. ಇದು ಎರಡು ಇದೆ ನೋಡಿ, ಕಾಲು ಚಮಚ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಅರ್ಧ ಚಮಚ, ಎರಡು ಒಟ್ಟಿಗೆ ಹಾಕಿ ಕಲಿಸ್ತೀನಿ ನೋಡಿ. ಇವಾಗ ಹಸಿ ಕೊಬ್ಬರಿ ಹಾಕ್ತೀನಿ ನೋಡಿ. ನೆಕ್ಸ್ಟು ಇದು ಕೊಬ್ಬರಿ, ನೀವು ರೆಡಿಮೇಡ್ ಕೊಬ್ಬರಿ ಪೌಡ್ರ್ ಸಿಗುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು. ನಾನು ಮನೆಯಲ್ಲೇ ಇತ್ತು ಚಿಕ್ಕದಾಗಿ ತುರಿದ ಕೊಬ್ಬರಿ, ಹಸಿ ಕೊಬ್ಬರಿ, ಅದು ಹಾಕಿ ಕಲಸಿದ್ದೀನಿ. ಒಂದೊಂದು ಐಟಮು ಹಾಕಿ ಚೆನ್ನಾಗಿ ಕಲಿಸ್ಬೇಕ್ರಿ. ಹಿಂಗೆ ಕಲಸಿದ್ಮೇಲೆ ಆಮೇಲೆ ಎರಡೆರಡು ನಿಮಿಷ ಕಲಿಸ್ಬೇಕ್ರಿ. ಒಂದೊಂದು ಐಟಮ್ ಒಂದೊಂದೇ ಹಾಕಿ ಎರಡೆರಡು ನಿಮಿಷ ಕಲಿಸ್ಬೇಕು. ಇವಾಗ ಇದು ಹೀಟ್ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ ರೀ. ಇದು ಕುಕ್ಕರು ಇದು ಫುಲ್ಲು ಹೀಟ್ ಆದಮೇಲೆ ಆಮೇಲೆ ಇದು ಉಂಡೆ ಮಾಡಿ, ಇದು ಅರ್ಧ ಕಪ್ಪು ಮೈದಾ ಹಿಟ್ರಿ, ಅರ್ಧ ಕಪ್ಪು ಗೋಧಿ ಹಿಟ್ರಿ. ಆರೋಗ್ಯದ ಸಲುವಾಗಿ ಜಾಸ್ತಿ ಮೈದಾ ತಿನ್ನಬಾರ್ದು ಅಂತಾರಲ್ಲ, ಅದ್ರ ಸಲುವಾಗಿ ಅರ್ಧ ಕಪ್ ಮೈದಾ, ಅರ್ಧ ಇದು. ಯಾವುದ್ರಲ್ಲಿ ತುಪ್ಪ ತಗೊಂಡಿರ್ತೀವೋ ಅದರಲ್ಲಿ ಒಂದು ಕಪ್ಪು, ಎರಡು ಸೇರಿ ಒಂದು ಕಪ್ ರೀ. ಅರ್ಧ ಕಪ್ ತುಪ್ಪ ಆದರೆ ಇದು ಎರಡು ಸೇರಿ ಒಂದು ಕಪ್ಪು ಹಿಟ್ರಿ. ಕೊಬ್ಬರಿ ಏನು ಜಾಸ್ತಿ ಹಾಕಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಸಾಕು ಅನಿಸುತ್ತೆ ಅರ್ಧ ಕಪ್ಪು. ಇಲ್ಲಾಂದರೆ ಇನ್ನೊಂದು ಕಾಲು ಕಪ್ ಮುಕ್ಕಾಲು ಕಪ್ ಹಾಕೋಬೋದು ಕೊಬ್ಬರಿನ. ಇದನ್ನು ಅಷ್ಟೇ ರೀ, ಚೆನ್ನಾಗಿ ಬೀಟ್ ಮಾಡ್ಬೇಕ್ರಿ, ಚೆನ್ನಾಗಿ ಕಲಿಸ್ಬೇಕ್ರಿ. ಇವಾಗ ಹಾಲಿನ ಪುಡಿ ಹಾಕ್ತೀನಿ ನೋಡ್ರಿ. ಇದರಲ್ಲಿ 1.5 ಚಮಚ ಹಾಲಿನ ಪುಡಿ ಹಾಕಿದ್ದೀನಿ. ಎಲ್ಲ ಹಳದಿಟ್ಕೊಂಡ್ಬಿಟ್ಟಿದ್ದೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂತ. 1.5 ಸ್ಪೂನ್ ಹಾಲಿನ ಪೌಡ್ರ್ ಇದು. ಇದು ಹಾಕಿ ಚೆನ್ನಾಗಿ ಕಲಿಸ್ಬೇಕ್ರಿ. ನೆಕ್ಸ್ಟು ಇದು ರೀ ಕಾರ್ನ್ ಫ್ಲೋರ್ ಹಾಕಬೇಕು ನೋಡ್ರಿ. ಇವಾಗ ಬೇಕಿಂಗ್ ಪೌಡ್ರ್ ಹಾಕ್ತೀನಿ. ಅಲ್ಲ, ಬೇಕಿಂಗ್ ಪೌಡ್ರ್ ಅಲ್ಲ, ಇದು ಎಂಥದಪ್ಪ, ಮತ್ತೆ ಸಾರಿ, ಒಂದು ನಿಮಿಷ. ಕಾರ್ನ್ ಫ್ಲೋರ್ ಹಾಕ್ತೀನಿ ನೋಡಿ.
ಮತ್ತು ಎಲ್ಲ ಕೈಯಲ್ಲೇ ಕಲಿಸ್ತೀನಿ ರೀ. ಕೈಯಲ್ಲೇ ಕಲಸೋದ್ರಿಂದ ಚೆನ್ನಾಗಿದು. ಸ್ವಲ್ಪ ಎಲ್ಲ ಚೆನ್ನಾಗಿ ಕೈಯಾಗ ಕಲಿಸ್ತೀನಿ ರೀ. ನಾದಬಾರ್ದು ಹಿಟ್ಟು, ರೊಟ್ಟಿ ಚಪಾತಿ ಹಿಟ್ಟು ನಾದ್ದಂಗೆ ನಾದಬಾರ್ದು, ಸೂಕ್ಷ್ಮವಾಗಿ ಕೈಯಲ್ಲಿ ಕಲಿಸ್ಬೇಕು. ನೋಡಿ, ಈ ಥರ ಕಲಸಿದ್ದೀನಿ. ಈ ಥರ ಸ್ಮೂತಾಗಿ ನಾದಬಾರ್ದು. ಇದು ಎಲ್ಲ ಹಾಕಿ ಕಲಸೋದೆಲ್ಲ ತೋರಿಸಿದ್ದೀನಿ ನಿಮಗೆ. ವಿಡಿಯೋದಲ್ಲಿ ಸರಿ ಬಂದಿಲ್ಲ ಅಂದರೆ ನೋಡಿ ಒಂದು ಸಲ. ಈ ಥರ ಸ್ಮೂತಾಗಿದೆ. ಈ ಥರ ನೋಡಿರಿ, ಈ ಥರ ಇದೆ. ಈ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ಬಾಲ್ ಮಾಡಿ ನಾನು ಓವನ್ ಇಲ್ಲ, ಇದರಲ್ಲಿ ಕರೆಂಟಿನ ಸ್ಟವಲ್ಲಿ ಇದು ಸ್ಟವ್ ಕಡಿಮೆ ಇಟ್ಕೊಂಡು ಬೇಗ ಮಾಡ್ತಿದ್ದೀನಿ ರೀ. ನೆಕ್ಸ್ಟು ಈ ಥರ ಇದನ್ನು ಮಾಡ್ಕೋಬೇಕ್ರಿ. ಈ ಥರ ಬಿಲ್ಲೆ ಮಾಡಿಕೊಂಡು ತೆಳ್ಳಗೆ ಇಡಬೇಕ್ರಿ. ಇದಕ್ಕೆ ಇದು ಪ್ಲೇಟಿಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ ರೀ. ಈ ಪ್ಲೇಟಿಗೆ ಇದು ತುಪ್ಪ ಹಚ್ಚಿರೋದ್ರಿಂದ ಇದು ತೆಳ್ಳಗೆ ಮಾಡಿ ಇಡ್ಬೇಕ್ರಿ. ಸುತ್ತಲೂ ಪರವಾಗಿಲ್ಲ, ಅದು ಇದಾದ್ರೂ ಒಡೆದ್ರೂ ಓಕೆ. ಈ ಥರ ಸುತ್ತಲೂ ಒಡೆದ್ರು ಪರವಾಗಿಲ್ಲ. ಕೊಬ್ಬರಿ ಬಿಸ್ಕೆಟ್ ಹಂಗೆ ಅಲ್ರಿ ಇರೋದು, ಸ್ವಲ್ಪ ದೂರ ದೂರ ಇಡಬೇಕ್ರಿ ಇಷ್ಟಿಷ್ಟು. ನೋಡಿ, ಇದು ಹೀಟ್ ಆಗಿದೆ ಇವಾಗ. ಈಗ 100 ಇಟ್ಟು ಸ್ಲೋಲಿ ಇಟ್ಟು ಈ ಥರ ಮಾಡ್ತಾ ಇದ್ದೀನಿ, ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಈ ಥರ ಇಟ್ಟು 20 ನಿಮಿಷ ಬೇಯಿಸ್ಬೇಕ್ರಿ. ಆಮೇಲೆ ನೋಡಿಬಿಟ್ಟು ಇದರಲ್ಲಿ ಓವನ್ನಲ್ಲಾದರೆ ಎರಡು ಕಡೆ ಕೆಂಪಿರುತ್ತೆ, ಇದರಲ್ಲಿ ಮೇಲಿಂದಷ್ಟೇ ಕೆಳಗಿಂದಷ್ಟೇ ಕೆಂಪು ಕಲರ್ ಬರುತ್ತೆ, ಮೇಲಿಂದು ಬರಲ್ಲ. 20 ನಿಮಿಷ ಸಣ್ಣಕ್ಕಿಟ್ಟು ಬೇಯಿಸ್ಬೇಕ್ರಿ ಇದು. ಸಾರಿ ವೀಕ್ಷಕರೇ, ಈ ಕೊಬ್ಬರಿಯಲ್ಲಿ ಹಿಂಗೆ ಎತ್ತಿ ಇಡಬೇಕಾಗಿತ್ತು, ಮರ್ತುಬಿಟ್ಟೆ. ಇವಾಗ ಅದಕ್ಕೆ ಮೇಲೆ ಸ್ವಲ್ಪ ಸ್ವಲ್ಪ ಉದುರಿಸ್ತೀನಿ, ಹಿಂಗೆಲ್ಲ ಎಲ್ಲದ್ರ ಮೇಲೂ ಹಿಂಗೆ ಉದುರಿಸ್ತಾ ಇದ್ದೀನಿ ಈ ಥರ. ನೋಡಿ, ಈ ಥರ ಬಂದಿದೆ ಚೆನ್ನಾಗಿ. ಈ ನೆಕ್ಸ್ಟು ಇಡ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ದಪ್ಪ ಮಾಡ್ತೀನಿ ರೀ. ಸ್ಮೂತಾಗಿ ಚೆನ್ನಾಗಿ ಬಂದಿದೆ ನೋಡಿ ಎಲ್ಲ. ಈ ಥರ ಎಲ್ಲ ತೆಗೆದ್ಬಿಟ್ಟು ತೋರಿಸ್ತೀನಿ ನೆಕ್ಸ್ಟು. ನೋಡಿ, ಇದು ಫಸ್ಟ್ ಟೈಮ್ ಇಟ್ಟಿದ್ದು ತೆಳ್ಳಗೆ ಬಂತು. ಆಮೇಲೆ ಇನ್ನೊಂದು ಸ್ವಲ್ಪ ಇಡ್ತೀನಿ ಗ್ಯಾಸ್ ಮೇಲೆ. ಇದು ಎರಡನೇ ಟೈಪ್ ಎರಡನೇ ಸಲ ಇಟ್ಟಿದ್ದೆ, ಇದು ಚೆನ್ನಾಗಿ ಬಂದಿದೆ. ಸ್ವಲ್ಪ ದಪ್ಪ ಮಾಡಿ ಇದು ಇಟ್ಟಿದ್ದೀನಿ, ಇದು ಚೆನ್ನಾಗಿ ಬಂದಿದೆ ನೋಡಿ. ಅರ್ಧ ಗಂಟೆ ಕರೆಕ್ಟಾಗಿ ಬೇಕ್ರಿ ಇದು ಬೇಕಾಗಕ್ಕೆ. ನೋಡಿ, ಇದು ಚೆನ್ನಾಗಾಗಿದೆ ಎಲ್ಲ.
ಅರ್ಧ ಗಂಟೆ ಇದ್ರ ಮೇಲೆ 100ಗೆ ಇಟ್ಟು ಕರೆಕ್ಟಾಗಿ ಸ್ಟವ್ ಮೇಲೆ ಮಾಡಿದ್ದೀನಿ ರೀ. ಸ್ಟವ್ ಮೇಲಾದರೆ ಸಿಮ್ ಇಡ್ಬೇಕು ರೀ. ಈಗ ಇದನ್ನು ಇನ್ನೊಂದು ಸಲ ಇಡ್ತೀನಿ ರೀ. ಫಸ್ಟಿಗೆ ಇಟ್ಟೆ, ತೆಳ್ಳಗಾಯ್ತು. ಅದಕ್ಕೆ ಅದನ್ನು ಬಿಟ್ಟು ಮತ್ತೊಂದು ಸ್ವಲ್ಪ ದಪ್ಪ ಮಾಡಿ, ಆಮೇಲೆ ಜಾಸ್ತಿನೇ ಇಟ್ಟಿದ್ದೆ, 6-7 ಇಟ್ಟಿದ್ದೆ, ನಾಲ್ಕು ನಾಲ್ಕೇ ಇಡಬೇಕು. ಇದು ಆ ಥರ ಅಳ್ಕೊಂಡಿತ್ತು ತೆಳ್ಳು ಮಾಡೋದ್ರಿಂದ. ಈಗ ದಪ್ಪ ಮಾಡಿ ಇಟ್ಟಿದ್ದೀನಿ ರೀ. ಈಗ ಇದನ್ನು ಇನ್ನೊಂದು 5 ನಿಮಿಷ 10 ನಿಮಿಷ ಇಡ್ತೀನಿ ರೀ. ಇದು ಇನ್ನೊಂದು ಸ್ವಲ್ಪ ಆಗಬೇಕು. ಫಸ್ಟ್ಗೆ ಇಟ್ಟು ತೆಳ್ಳಗಾಗಿ ಇದಾಗಿದೆ. ಇದು ನೋಡಿ ಚೆನ್ನಾಗಿ ಬಂದಿದೆ. ಈಗ ತೋರಿಸ್ತೀನಿ ನೋಡಿ. ಇದು ಉಲ್ಟಾ ಇಟ್ಟಿದ್ದೀನಿ. ಈ ಕಲರ್ ಚೆನ್ನಾಗಿ ಬಂದಿದೆ ನೋಡಿ. ಇದು ಉಲ್ಟಾ ಇಟ್ಟಿದ್ದೀನಿ ನೋಡಿ. ಇವು ಹಂಗೆ ಇಟ್ಟಿದ್ದೀನಿ. ಎರಡು ಕಡೆದು ನೀವು ನೋಡಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೂರು ಉಲ್ಟಾ ಇಟ್ಟಿರೋದು. ಇವು ಒಂದು ಐದು ಈ ಥರ ಇಟ್ಟಿದ್ದೀನಿ. ಅರ್ಧ ಗಂಟೆ ಬೇಕ್ರಿ ಇದು ಇದು ಮಾಡಲಿಕ್ಕೆ. ಚೆನ್ನಾಗಾಗಿದೆ. ಸೇಮ್ ಬೇಕ್ರಿ ಟೈಪೇ ಇದೆ. ನೀವು ಈ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಸ್ವಲ್ಪ ಅದೇ ದಪ್ಪ ಮಾಡಿ.